ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಏನು ಮಾಡ್ಕೊತ ಇದ್ದೀನಿ ಅಂದರೆ ಬಾಳೆಹಣ್ಣಿನ ಕಜ್ಜಾಯ ಮಾಡ್ಕೊತ ಇದ್ದೀನಿ. ಬಾಳೆಹಣ್ಣಿನ ಕಜ್ಜಾಯಕ್ಕೆ ಏನೇನು ಬೇಕು ಅಂತಂದರೆ, ಅಕ್ಕಿ 1 ಅವರ್ ನೆನೆಸಿಟ್ಕೊಂಡಿದ್ದೆ, ನೆನೆಸಿ ನೀರು ತೆಗೆದಿಟ್ಟಿದ್ದು ಅಕ್ಕಿ 1 ಕಪ್ಪು, ಒಂದು ಅರ್ಧ ಕಪ್ಪಷ್ಟು ಬೌಲು, ಒಂದು ಅರ್ಧ ಬೌಲಷ್ಟು ಬೆಲ್ಲ. ಸ್ವೀಟ್ ಜಾಸ್ತಿ ಬೇಕಾದ್ರೆ ಇನ್ನೂ ಸ್ವಲ್ಪ ಹಾಕೋಬೋದು. 2 ಬಾಳೆಹಣ್ಣು, ಒಂದು ಏಲಕ್ಕಿ ಬೀಜ, ಒಂಚೂರು ಒಂದು ಚಿಟಿಕೆ ಅಷ್ಟು ಉಪ್ಪು, ಇಷ್ಟು ಮಾತ್ರ ಬೇಕು. ಇದೆಲ್ಲ ಹಾಕಿ ನಾನು ಮಿಕ್ಸಿ ಮಾಡ್ಕೊತೀನಿ. 2 ಬಾಳೆಹಣ್ಣು ತೊಗೊಂಡಿದ್ದೀನಿ ಅಷ್ಟೇ. ಸ್ವೀಟ್ ಜಾಸ್ತಿ ಬೇಕಾದ್ರೆ ಇನ್ನೂ ಸ್ವಲ್ಪ ಹಾಕ್ಕೊಬೋದು ಬೆಲ್ಲ. ಅಷ್ಟೇ, ಸ್ವಲ್ಪ ಮಿಕ್ಸಿ ಮಾಡ್ಕೊತೀನಿ. ಬಾಳೆಹಣ್ಣು ಅಕ್ಕಿ ಹಾಕ್ಕೊತಿದ್ದೀನಿ 1 ಕಪ್ಪು. ನೀರೇನು ಹಾಕೋದು ಬೇಡ ಅದಕ್ಕೆ. ಬೆಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ. ಇದ್ರ ಜೊತೆಗೆ ಏಲಕ್ಕಿ, ಒಂದೇ ಒಂದು ಚಿಟಿಕೆ ಅಷ್ಟು ಉಪ್ಪು ಅಷ್ಟೇ. ಇದು ನಾನು ಮಿಕ್ಸಿ ಮಾಡ್ಕೊತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಈಗ ಮಿಕ್ಸಿನ ತೆಗ್ದಿದ್ದೀನಿ. ನೀರು ಹಾಕಿಲ್ಲ ನಾನು, ಬಾಳೆಹಣ್ಣು ಬೆಲ್ಲ ಕರಗಿದೆ. ಅಕಸ್ಮಾತ್ ಜಾಸ್ತಿ ನೀರಾದರೆ ಅದಕ್ಕೊಂದು ಸ್ವಲ್ಪ ಸ್ವಲ್ಪ ಅಕ್ಕಿ ಪೌಡ್ರ್ ಹಾಕೊಬೋದು, ಮತ್ತು ಜಾಸ್ತಿ ಹಾಕ್ಬಾರ್ದು, ಗಟ್ಟಿ ಆಗ್ಬಿಡುತ್ತೆ. ಹಿಂಗೆ ಮಾಡಿದ್ರೇ ಚೆನ್ನಾಗಿರುತ್ತೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಕಾದಿದೆ, ಇವಾಗ ಹಾಕ್ತೀನಿ. ಕೈಯಲ್ಲಾದರೂ ಹಾಕ್ಬೋದು, ಇದರಲ್ಲಾದರೂ ಚಮಚದಲ್ಲಾದರೂ ಹಾಕ್ಬೋದು. ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ಇದು. ಬಾಳೆಹಣ್ಣಿಂದ ಮೆದುವಾಗಿ ಬರುತ್ತೆ. 2 ಬಾಳೆಹಣ್ಣಿದ್ರೆ ಒಂದು RECIPE ರೆಡಿ ಆಗುತ್ತೆ. ಸ್ವೀಟ್ ಅಷ್ಟು ಚೆನ್ನಾಗಿ ಬರುತ್ತೆ ಇದು, ತುಂಬ ಚೆನ್ನಾಗಿ ಬರುತ್ತೆ. ಮೆತ್ತಗೆ ಮೆತ್ತ ಮೆತ್ತಗೆ ಇರುತ್ತೆ, ಗಟ್ಟಿಯಾಗಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್. ನೋಡಿ ಬೈತಾ ಇದೆ, ನೋಡೋಕೆ ಬೋಂಡ ಥರ ಇದೆ ನೋಡಿ. ಒಂದು ಸೋಡಾ ಪುಡಿ ಏನೂ ಹಾಕಿಲ್ಲ, ಇಷ್ಟು ದಪ್ಪ ಉಬ್ಬಿದೆ ನೋಡಿರಿ ಫ್ರೆಂಡ್. ಟೇಸ್ಟ್ ಹಂಗೆ ಸೂಪರಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಬೇಯಲಿ. ನೋಡಿ ಫ್ರೆಂಡ್ಸ್, ಆಯಿತು. ಇಷ್ಟು ಬೆಂದರೆ ಸಾಕು. ಸ್ಟವ್ ಆಫ್ ಮಾಡ್ತೀನಿ. ಚೆನ್ನಾಗಿ ಬಂದಿದೆ, ಮೆತ್ತಗಿರುತ್ತೆ ಇದು ಬಾಳೆಹಣ್ಣಿನ ಕಜ್ಜಾಯ. 1 ಕಪ್ ಅಕ್ಕಿ, ಒಂದು ಅರ್ಧ ಕಪ್ ಬೆಲ್ಲ ಇದ್ದರೆ ಬಾಳೆಹಣ್ಣಿನ ಕಜ್ಜಾಯ ರೆಡಿ ಆಗುತ್ತೆ. ಆಯಿತು ಫ್ರೆಂಡ್, ಬಾಳೆಹಣ್ಣಿನ ಕಜ್ಜಾಯ, ಬಿಸಿ ಬಿಸಿಯಾದ ಬಾಳೆಹಣ್ಣಿನ ಕಜ್ಜಾಯ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ನೀವೆಲ್ಲರೂ ಒಂದ್ಸರಿ ಮಾಡಿ ನೋಡಿರಿ, ನಿಮಗೆ ಇಷ್ಟ ಆಗುತ್ತೆ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಸ್ತೆ ಫ್ರೆಂಡ್.